ಇತಿಹಾಸದ ಪಳೆಯುಳಿಕೆಯಾಗಿರುವ ಅನಾದಿ ಕಾಲದಿಂದಲೂ ಪ್ರಸಿದ್ಧಿ ಹೊಂದಿರುವ ಶ್ರೀ ವೇಣುಗೋಪಾಲ ಸ್ವಾಮಿ ದೇವಾಲಯಕ್ಕೆ ಆಧುನಿಕ ಸ್ಪರ್ಶ ನೀಡಲಾಗುವುದು ಎಂದು ಶಾಸಕ ಸಿಪಿ ಯೋಗೇಶ್ವರ್ ತಿಳಿಸಿದರು. ಬೆಂಗಳೂರು ದಕ್ಷಿಣ ಜಿಲ್ಲೆ ಚನ್ನಪಟ್ಟಣ ತಾಲೂಕಿನ ಸಿಂಗರಾಜಿಪುರ ಗ್ರಾಮದಲ್ಲಿ ಆಯೋಜಿಸಿದ್ದ ವಿವಿಧ ಅಭಿವೃದ್ಧಿ ಕಾಮಗಾರಿಗಳ ಶಂಕುಸ್ಥಾಪನೆ ಹಾಗೂ ಸಾವಿರಾರು ವರ್ಷಗಳ ಗತಕಾಲದ ದೇವಾಲಯ ಎಂಬ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಶ್ರೀ ವೇಣುಗೋಪಾಲ ಸ್ವಾಮಿ ದೇವಾಲಯವನ್ನು ವೀಕ್ಷಣೆ ಮಾಡಿ ಮಾಧ್ಯಮ ಪ್ರತಿನಿಧಿಗಳ ಜೊತೆ ಮಾತನಾಡಿದರು. ಕೆಲ ವರ್ಷಗಳ ಹಿಂದೆ ದೇವಾಲಯದ ಪ್ರಮುಖ ಭಾಗಗಳನ್ನು ಜೀರ್ಣೋದ್ಧಾರ ಮಾಡಲಾಗಿತ್ತಾದರೂ ಆದರೆ ವಾಸ್ತು ದೋಷ ಇರುವುದು ಮನಗಂಡು ದೇವಾಲಯ ಮತ್ತೆ ಜೀರ್ಣೋದ್ಧಾರ ಆಗಬೇಕೆಂದು ದೇವಾಲಯದ ಅರ್ಚಕರಾದಿಯಾಗಿ ಗ್ರಾಮದ ಮುಖಂಡರು ಮನವಿಯಾಗಿತ್ತು. ಈ ಸಂದರ್ಭದಲ್ಲಿ ಬಮೂಲ್ ನಿರ್ದೇಶಕ ಎಸ್ ಲಿಂಗೇಶ್ ಕುಮಾರ್, ಜಿಲ್ಲಾ ಕಾಂಗ್ರೆಸ್ ಪ್ರಚಾರ ಸಮಿತಿ ಜಿಲ್ಲಾಧ್ಯಕ್ಷ ಡಿ ಕೆ ಕಾಂತರಾಜ್, ಕಾಂಗ್ರೆಸ್ ಹಿರಿಯ ಮುಖಂಡ ಅಳಸಂದ್ರ ಶಿವಪ್ಪ, ಯುವ ಮುಖಂಡ ಉಜ್ನಳ್ಳಿ ನಿಶಾಂಕ್ ಗೌಡ ಹಾಗೂ ಹಲವಾರು ಮಂದಿ ಅಧಿಕಾರಿಗಳು ಹಾಗೂ ಗ್ರಾಮದ ಮುಖಂಡರು ಹಾಜರಿದ್ದರು.
ಇವತ್ತು ಈ ನಮ್ಮ ಸರ್ಕಾರದಲ್ಲಿ ಒಂದಷ್ಟು ರಸ್ತೆ ಅಭಿವೃದ್ಧಿಗೆ ಹಣ ಬಿಡುಗಡೆಯಾಗಿತ್ತು. ಆ, ಇಲ್ಲಿಂದ ಮತ್ತೆ ಇದಕ್ಕೆ ಇವಾಗ ನಾವು ರಸ್ತೆ ಪೂಜೆ ಮಾಡಿ ಆ, ಬಂದಿದ್ದೀವಿ. ಬೋವಳ್ಳಿಯಿಂದ ಸಿಂಗರಾಜಿಪುರಕ್ಕೆ, ಸಿಂಗರಾಜಿಪುರ ಬೋವಳ್ಳಿ ಮಧ್ಯೆ ರಸ್ತೆ ಹದಗೆಟ್ಟಿತ್ತು. ಅದಕ್ಕೆ ಇವತ್ತು ಪೂ- ಪೂಜೆ ಮಾಡಿ ಬಂದಿದ್ದೀವಿ. ಸುಮಾರು ಒಂದೂವರೆ ಕೋಟಿ ರೂಪಾಯಿನ ಕಾಮಗಾರಿ ಆ, ರಾಜು ಅಂತ ಕಾಂಟ್ರಾಕ್ಟರ್ಗೆ ಟೆಂಡರ್ ಆಗಿದೆ. ಈಗ ಕೆಲಸ ಪ್ರಾರಂಭ ಮಾಡಿದ್ದಾರೆ. ಜೊತೆಗೆ ತಾಲೂಕಿನಲ್ಲಿ ಹತ್ತು ಹಲವಾರು ಆ, ಪುರಾತನ ದೇವಾಲಯದ ಜೀರ್ಣೋದ್ಧಾರವನ್ನ ಇವಾಗ ಕೈಗೆತ್ತಿಕೊಂಡಿದ್ದೀವಿ. ಇದು ಆ, ಗೋಪಾಲ ಸ್ವಾಮಿ ದೇವಸ್ಥಾನ ಅಂತೇಳಿ ಸಿಂಗರಾಜಿಪುರಕ್ಕೆ ಬಹಳ ಪ್ರಸಿದ್ಧಿಯಾದಂಥ ದೇವಾಲಯ. ಆ, ಇದನ್ನ ಈ ಹೊಸದಾಗಿ ಜೀರ್ಣೋದ್ಧಾರ ಮಾಡ್ತೀವಿ. ಸುಮಾರು ಒಂದು ಕೋಟಿ ರೂಪಾಯಿಂದ ಈಗ ಸರ್ಕಾರದ ಅನುದಾನನ ಇದಕ್ಕೆ ಹಾಕಿದ್ದೀವಿ. ಮತ್ತೆ ಸಾರ್ವಜನಿಕ ಸಹಭಾಗಿತ್ವ, ಊರಿನ ಸ್ಥಳೀಯ ಮುಖಂಡರುಗಳು ಒಂದಷ್ಟು ಹಣಕಾಸು ನೆರವು ಕೊಡ್ತೀವಿ ಅಂತ ಹೇಳಿದ್ದಾರೆ. ಎಲ್ಲರೂ ಒಟ್ಟಿಗೆ ಸೇರ್ಕೊಂಡು ಈ ದೇವಸ್ಥಾನವನ್ನ ಜೀರ್ಣೋದ್ಧಾರ ಮಾಡ್ತೀವಿ. ಅಂದಾಗೆ ಪುರಾಣ ಪ್ರಸಿದ್ಧ ಕೆಂಗಲ್ ದೇವಸ್ಥಾನವನ್ನು ಕೂಡ ನಿನ್ನೆ ತೀರ್ಮಾನ ಮಾಡಿದ್ದೀವಿ. ಒಂದು ರಾಜಗೋಪುರ ಸ್ಕೆಲಿಟನ್ ತರ ಮಾಡಾಗೆ ಬಿಟ್ಬಿಟ್ಟಿದ್ದು ಬಹಳ ವರ್ಷಗಳಿಂದ. ಅದನ್ನ ಆ, ನಮ್ಮ ಏನು ಆ, ಶಾಸ್ತ್ರೋಕ್ತವಾಗಿ ಆ- ಅದನ್ನ ಕಂಪ್ಲೀಟ್ ಮಾಡ್ತಕ್ಕಂಥದ್ದು. ಮತ್ತೆ ಕೆಂಗಲ್ ದೇವಸ್ಥಾನವನ್ನ ಸಮಗ್ರವಾಗಿ ಅಭಿವೃದ್ಧಿ ಮಾಡ್ತಾ ಅದಕ್ಕೆ ಸುಮಾರು ಎಂಟತ್ತು ಕೋಟಿ ರೂಪಾಯಿನ ಪ್ಲಾನ್ ಮಾಡ್ಕೊಂಡಿದ್ದೀವಿ. ಈಗಾಗಲೇ ಭಕ್ತಾದಿಗಳಿಂದ ಸಂಗ್ರಹ ಮಾಡಿದಂಥ ಹಣ ಈಗಾಗಲೇ ಎರಡು ಮೂರು ಕೋಟಿ ರೂಪಾಯಿ ಅಲ್ಲಿದೆ ಇಲ್ಲಿ ಕೆಂಗಲಲ್ಲಿ. ಮಿಕ್ಕದ ಅನುದಾನವನ್ನು ಹೊಂದಾಣಿಕೆ ಮಾಡಿಕೊಂಡು ಬಹಳಷ್ಟು ಜನ ಭಕ್ತಾದಿಗಳ ಹಣ ಕೊಡ್ತೀವಿ ಅಂತ ಹೇಳಿದ್ದಾರೆ. ಅದ್ರ ಮುಖಾಂತರ ಅದನ್ನು ಕೂಡ ಡೆವಲಪ್ ಮಾಡ್ತೀವಿ. ಮತ್ತೆ ಪಕ್ಕದಲ್ಲಿ ಇವಾಗ ನಿನ್ನೆ ಮೊನ್ನೆ ಒಂದು ಟ್ರಸ್ಟ್ ಮಾಡಿದ್ದೀವಿ. ಆ, ಅದು ಕೋಡಂಬಳ್ಳಿ ಆ, ನನ್ನಲ್ಲಿ ಪುರಾಣ ಪ್ರಸಿದ್ಧವಾದಂಥ ಒಂದು ಆ, ಈಶ್ವರನ ದೇವಸ್ಥಾನ ಇತ್ತು, ಮುರುಳೇಶ್ವರ ಅಂತೇಳಿ. ಆ, ಅದನ್ನ ಹಿಂದೆ ಆ, ಕ- ನಮ್ಮ ಚನ್ನಪಟ್ಟಣವನ್ನು ಆಳ್ತಾ ಇದ್ದಂಥ ಆ, ಯಾರವರು ತಿಮ್ಮ ತಿಮ್ಮಪ್ಪರಾಜ ಅರಸು ಕಾಲದಲ್ಲಿ ನಿರ್ಮಾಣ ಆಗಿದ್ದು. ರಾಜಗೋಪುರ ಬಿದ್ದೋಗಿತ್ತು. ಅದಕ್ಕೆ ಸುಮಾರು ಎಪ್ಪತ್ತೆರಡು ಅಡಿ ಎತ್ತರದ ರಾಜಗೋಪುರ ನಿರ್ಮಾಣಕ್ಕೆ ಚಾಲನೆ ಮಾಡಿ ಟ್ರಸ್ಟ್ ಮಾಡಿದ್ದೀವಿ. ಅಲ್ಲೂ ಕೂಡ ಸರ್ಕಾರದಿಂದ ಒಂದು ಕೋಟಿ, ಮತ್ತೆ ಜನನೂ ಕೂಡ ಅಲ್ಲಿ ಎಲ್ಲ ಗ್ರಾಮಸ್ಥರು ಸ್ವಯಂ ಪ್ರೇರಿತ ಮುಂದೆ ಬಂದು ದೇವಸ್ಥಾನದ ರಾಜಗೋಪುರ ಕಟ್ತೀವಿ ಅಂತೇಳಿ ಮುಂದೆ ಬಂದಿದ್ದಾರೆ. ಹೀಗೆ ಹತ್ತು ಹಲವಾರು ಕಾಮಗಾರಿಗಳನ್ನ ಈ ಭಾಗದಲ್ಲಿ ಇವಾಗ ಕೈಗೊಂಡಿದ್ದೀವಿ.
ಆ, ನೀರಿನ ಬಗ್ಗೆ ಈ ಭಾಗದಲ್ಲಿ ಬಹಳ ನಮಗೆ ಡಿಮ್ಯಾಂಡ್ ಇತ್ತು, ಬೇಡಿಕೆ ಇತ್ತು. ಬಹಳಷ್ಟು ಜನ ನಮ್ಮ ರೈತ ಸಂಘದ ಮುಖಂಡರು ನೀರು ಬಿಡ್ತಾ ಇಲ್ಲ ಬಿಡ್ತಾ ಇಲ್ಲ ಅಂತ ಹೇಳ್ತಾ ಇದ್ರು. ಈಗ ಚನ್ನಪಟ್ಟಣದ ನೀರಾವರಿನ ಡಿವೈಡ್ ಮಾಡಿದೀವಿ. ಮೊದಲು ಎಲ್ಲಾ ಮೋಟ್ರು ಸೇರಿ ಒಂದೊಂದೇ ಕಡೆ ನೀರು ಬಿಡ್ತಾ ಇತ್ತು. ಈಗ ಡಿವೈಡ್ ಮಾಡಿ ಸಿಂಗಾಜಿಪುರ ಲೈನೇ ಬೇರೆ ಮಾಡಿದೀವಿ. ಆ ಕಡೆ ಮಳೂರ್ ಲೈನು ಮತ್ತೆ ಕಣ್ವಾಕ್ ಹೋಗೋ ಲೈನನ್ನು ಬೇರೆ ಮಾಡಿದೀವಿ. ಈ ಹೊಸ ಮೋಟ್ರನ್ನ ಎಲ್ಲ ಅಳವಡಿಸ್ತಾ ಇರೋದ್ರಿಂದ ಈಗ ಪ್ರಾಯೋಗಿಕವಾಗಿ ಸ್ಟಾರ್ಟ್ ಮಾಡ್ತಾ ಇದೀವಿ. ಇನ್ನೊಂದು ವಾರದಲ್ಲಿ ಈ ಭಾಗಕ್ಕೆ ಎಲ್ಲಾ ನೀರು ಪ್ರಾರಂಭ ಆಗ್ತದೆ. ಈ ಭಾಗದಲ್ಲಿ ಬಹಳ ನೀರಿನ ಕೊರತೆ ಇತ್ತು, ಅಂತರ್ಜಲ ಕುಸ್ತೋಗಿತ್ತು. ಅದನ್ನ ನಿವಾರಣೆ ಮಾಡೋ ದೃಷ್ಟಿಯಿಂದ ಇನ್ನೊಂದು ಎಂಟತ್ತು ದಿವಸದಲ್ಲಿ ಪ್ರಾರಂಭ ಮಾಡ್ತೀವಿ. ನಮಗೆ ಮಳೆ ಕೈ ಕೊಡ್ತಾ ಇದೆ. ರಾಜ್ಯದ ಬೇರೆ ಬೇರೆ ಪ್ರದೇಶದಲ್ಲಿ ಮಳೆ ಆದ್ರೂ ಕೂಡ ನಮಗೆ ಮುಂಗಾರು ಒಳ ಪ್ರದೇಶಗಳಲ್ಲಿ ನಮಗೆ ಮಳೆ ಆಗ್ತಾ ಇಲ್ಲ, ಜನ ಆತಂಕದಲ್ಲಿದ್ದಾರೆ. ಹಾಗಾಗಿ ನಾವು ತ್ವರಿತವಾಗಿ ಈ ಎಲ್ಲ ಕಾಮಗಾರಿಗಳನ್ನು ಕೈಗೊಂಡು ನೀರು ಕೊಡೋ ಕೆಲಸವನ್ನ ಮಾಡ್ತೀವಿ.
ಸರ್, ನಾಡಿದ್ದು ಬೆಂಗಳೂರಿನಲ್ಲಿ ಈಗ ರಾಹುಲ್ ಗಾಂಧಿ ಅವರು ಪಾದಯಾತ್ರೆ ಮಾಡ್ತಾ ಇದ್ದಾರೆ. ಅಂದ್ರೆ ಇ ವಿ ಎಂ ಮಿಷನ್ ಮೇಲೆ ಸಂಶಯ ಪಟ್ಟು ಈ ಒಂದು ಹೋರಾಟದಲ್ಲಿ ತಾವು ಭಾಗಿಯಾಗ್ತಾ ಇದ್ದಾರೆ. ಯಾಕಂದ್ರೆ ಈ ಲೋಕಸಭೆ ಚುನಾವಣೆಯಲ್ಲೂ ಕೂಡ ನೀವು ಸಾಕಷ್ಟು
ನಾವೆಲ್ಲ ನಾವೆಲ್ಲ ಹೋಗ್ತೀವಿ. ನಾವೆಲ್ಲ ಏನ್ ಪಕ್ಷ ಕರೆ ಕೊಟ್ಟಿದೆ, ಹಾಗಾಗಿ ಈಗ ಅದೊಂದು ಮೊನ್ನೆ ದಿವಸನೇ ಆಗ್ಬೇಕಾಗಿತ್ತು, ಆಗ್ಲಿಲ್ಲ ಕಾರಣಾಂತರದಿಂದ. ನಾವು ಪಕ್ಷದ ಆದೇಶದ ಮೇರೆ ನಾವು ಹೋಗಿ ಭಾಗವಹಿಸ್ತೀವಿ.
ಅಲ್ಲ ಸರ್, ಇಡೀ ದೇಶದಲ್ಲಿ ಇಡೀ ದೇಶದಲ್ಲಿ ಕೂಡ ಈ ತರದ ಅನುಮಾನ ವ್ಯಕ್ತಪಡಿಸ್ತಾರಂತ sir E V M machine ಮೇಲೆ.
sir, ಅವಾಗ ಚುನಾವಣೆ ನಡೆದ ಸಂದರ್ಭ ನೀವು ಬಿಜೆಪಿಯಲ್ಲಿ ಇದ್ರಿ, ನೀವೇ ಸ್ವತಃ ನಿಂತು ಚುನಾವಣೆ ನಡೆಸಿದ್ದೀರಿ. ಈಗ ಆರೋಪ ಮಾಡ್ತಾರ ಅವ್ರು ಬಿಜೆಪಿ ಮೇಲೆ, ಆಗ ಆರೋಪಕ್ಕೆ ಏನ್ ಹೇಳ್ತೀರಾ ಅಂತ ಸರ್?
ಈಗ ನೋಡ್ರಿ, ಆ ಆ ಥರ ಏನಾದ್ರು ಅಕ್ರಮ ಅನ್ಯಾಯ ಆಗಿದ್ರೆ ಈ ದೇಶದಲ್ಲಿ ನ್ಯಾಯಾಂಗ ವ್ಯವಸ್ಥೆ ಇದೆ, ಪ್ರಶ್ನೆ ಮಾಡ್ಲಿಕ್ಕೆ ಎಲ್ಲರಿಗೂ ಅವಕಾಶ ಇದೆ. ನಮ್ಮ ಪಕ್ಷದ ವರಿಷ್ಠರು ಕರೆ ಕೊಟ್ಟಿದ್ದಾರೆ, ಅವ್ರ ಕರೆ ಆದೇಶದಂತೆ ನಾವು ಕೂಡ ನಮ್ಮ ತಾಲೂಕಿನ ಎಲ್ಲ ಪ್ರಮುಖರು ಹೋಗಿ ಭಾಗವಹಿಸ್ತೀವಿ. ಧನ್ಯ ಈಗ ನಾನು ನಾನು ಸಕ್ರಿಯ ರಾಜಕಾರಣದಿಂದ ವಿಮುಖವಾಗಿದ್ದೇನೆ.
ಏನಾದ್ರು ಒಂದು ಸಂಪರ್ಕ ಮಾಡುವಂತ ಪ್ರಯತ್ನ ಮಾಡಿದ್ದೀರಾ
ಬರೀ ತಾಲೂಕಿನ ಅಭಿವೃದ್ಧಿ ಬಗ್ಗೆನೇ ಕೆಲಸ ಮಾಡಿಕೊಂಡು ಬರೀ ಕ್ಷೇತ್ರ ಸುತ್ತಾಡ್ಕೊಂಡು ತಾಲೂಕಲ್ಲೇ ಇದ್ದೀನಿ. ಈ ಸಾರಿ ನಮ್ಮ ಸರ್ಕಾರದ ಅವಧಿನಲ್ಲಿ ಯಾವುದೇ ರೀತಿಯ ರಾಜಕೀಯ ಚಟುವಟಿಕೆಗಳಲ್ಲಿ ಭಾಗಿಯಾಗಬಾರ್ದು ಅಂತೇಳಿ ತೀರ್ಮಾನ ಮಾಡ್ಕೊಂಡಿರೋದ್ರಿಂದ ನೋಡೋಣ, ನಾವು ನವೆಂಬರ್ ಡಿಸೆಂಬರ್ ಗಂಟ ಕಾದು ನಮ್ಮ ತಾಲೂಕು ಕ್ಷೇತ್ರದ ಕೆಲಸ ಮಾಡ್ಕೊಂಡು ಇರ್ತೀವಿ.
ಸರ್? ಇನ್ನೊಂದು ವಿಚಾರ ಸರ್, ಈಗ ಕೆ ಆರ್ ಎಸ್ ಡ್ಯಾಮ್ ವಿಚಾರದಲ್ಲಿ ಮಹದೇವಪ್ಪನವರು ಟಿಪ್ಪು ಸುಲ್ತಾನ್ ಅವರು ಏ ಒಂದ್ ನಿಮಿಷ ರೀ, ಟಿಪ್ಪು ಸುಲ್ತಾನ್ ಕಾಲದಲ್ಲಿ ಈಗ ಅಡಿಗಲ್ ಹಾಕಿದ್ದು ಅಂತ ಒಂದು ಹೇಳಿಕೆ ಬಹಳ ವ್ಯಾಪಕ ಟೀಕೆ ವ್ಯಕ್ತ ಆಗ್ತಾ ಇದೆ.
ಈಗ ನಮ್ಗೆ ನಮ್ಗೆ ಟಿಪ್ಪು ಸುಲ್ತಾನ್ ಅವ್ರ ಕಾಲದಲ್ಲಿ ಏನಾಯ್ತು ಅನ್ನೋ ಬಗ್ಗೆ ನಾನು ಇತಿಹಾಸಕಾರನಲ್ಲ, ಅವ್ರು ಪ್ರಯತ್ನ ಮಾಡಿದ್ರು ಅನ್ನೋದೊಂದು ಇದೆ ಅಷ್ಟೇ ಬಿಟ್ಟು ಅದಂತ ಕುರುಹುಗಳು ಗುರುತು ಅವ್ರ ಅಡಿಪಾಯ ಹಾಕೋದಕ್ಕೆ ಯಾವುದೂ ದಾಖಲೆಗಳಿಲ್ಲ. ಅವರಾಗ ಪ್ರಯತ್ನ ಪಟ್ಟಿರ್ಬೋದು, ನಾವು ಬಹಳಷ್ಟು ಯೋಜನೆಗಳನ್ನ ಪ್ರಯತ್ನ ಪಟ್ಟಿರ್ತೀವಿ, ಆದ್ರೆ ಅನುಷ್ಠಾನ ಮಾಡ್ಲಿಕ್ಕೆ ಅದರದೇ ಆದಂತ ಕಷ್ಟ ಕಾರ್ಪಣ್ಯಗಳು ಇರ್ತವೆ. ಆದ್ರೆ ಮಹಾರಾಜರು ನಾಲ್ವಡಿ ಕೃಷ್ಣರಾಜ ಒಡೆಯರ್ ಕಾಲದಲ್ಲಿ ಕಟ್ಟೋದು ಅನ್ನೋದಕ್ಕೆ ಎಲ್ಲ ಸಾಕಷ್ಟು ಪುರಾವೆಗಳಿವೆ. ಗೊತ್ತಿಲ್ಲ ಹಿಂಗೆ ಅವ್ರ ಅಭಿಪ್ರಾಯ ಊಹಾಪೋಹ ಅವ್ರು ಮಾತಾಡುವಾಗ ಹೇಳಿರ್ಬೋದು. ಹೌದು, ಎಲ್ಲರೂ ಪ್ರಯತ್ನ ಮಾಡಿರ್ತಾರೆ. ಹರಿವು ನೀರಿಗೆ ಕಾಲುವೆ ಕಟ್ಟೋದು ನಮ್ಮ ರೈತಾಪಿ ವರ್ಗದಲ್ಲಿ ಯಾವತ್ತೂ ಅದು ನಡೆದು ಬಂದದ್ದು. ಓ ನೀರು ನಿಲ್ಲಿಸ್ಬೇಕು, ನಮ್ಗೆ ಅನುಕೂಲ ಆಗತ್ತೆ ಅನ್ನೋದು ಒಂದು ಮನೋಭಾವ ನಮ್ದು ನಮ್ಮೆಲ್ಲರೂ ಇರ್ತದೆ. ಹಾಗಾಗಿ ಆ ದೃಷ್ಟಿನಲ್ಲಿ ಬಹಳಷ್ಟು ಜನ ಪ್ರಯತ್ನ ಕಟ್ಟಿದ್ರು. ಆವಾಗ ಇನ್ನೂ ಹಿಂದಕ್ಕೆ ಹೋದ್ರೆ ಗಂಗರ ಕಾಲದಲ್ಲಿ ಬಹಳಷ್ಟು ಜನ ಗಂಗರಾಜರುಗಳು ತಮಿಳ್ನಾಡಿಗೆ ಆ, ಹೋಗ್ತಕ್ಕಂಥ ನೀರನ್ನ ತಡಿಬೇಕು ಅಂತೇಳಿ ಅವತ್ತಿನ ತಂತ್ರಜ್ಞಾನದಲ್ಲಿ ಏನೇನು ಮಾಡ್ಬೋದು ಎಲ್ಲ ಪ್ರಯತ್ನ ಮಾಡವ್ರೆ. ಗಾರಿ ಹಾಕಿ ಕಾವೇರಿ ನದಿನ ನಿಲ್ಲಿಸೋ ಪ್ರಯತ್ನ ಮಾಡಿದ್ರು. ಹಾಗೆ ಪ್ರಯತ್ನಗಳು ಬಹಳ ಹಿಂದಿಂದ ನಡ್ಕೊಂಡ್ ಬಂದವು. ಹಿಸ್ಟ್ರಿಗೆ ಹೋದ್ರೆ ಬಹಳ ಆ, ವಿಚಾರ ಇದೆ. ಬಟ್ ಇವತ್ತಿನ ಮಟ್ಟಿಗೆ ಆ, ನಮಗೆ ತಿಳಿದಿರ್ತಕ್ಕಂಥ ಎಲ್ಲ ಮಾಹಿತಿ ಪ್ರಕಾರ ಕೃಷ್ಣರಾಜ ಒಡೆಯರು ಕೆ ಆರ್ ಎಸ್ ಅನ್ನ ಕಟ್ಟಿದ್ರು ಅನ್ನೋದು.